ಸರ್ ಬಡಿತಾರೆ ಅವ್ರು, ವಾಲ್ ನೋಡ್ತಾವ್ರೆ ಸರ್. ಹಿಂದೆ ಬನ್ನಿ ಸರ್, ಹಿಂದೆ. ಏನ್ ಅದೇ ಗೊತ್ತಾಯ್ತು, ನಾನು ಬೆಳಗಿಂದ ಅದನ್ನೇ ಅಬ್ಸರ್ವ್ ಮಾಡ್ತಾ ಇದೀನಪ್ಪ. ಬೆಳಗ್ಗೆ ಸಿಗ್ನಲ್ಸ್ ತೆಗಿತಿರ್ಬೇಕಾದ್ರು ಎಲ್ಲೋ ನೋಡೋದು.
ಅವನ್ನೇ ಕರ್ಕೊಂಡು ಹೋಗಿಲ್ಲ. ಎಲ್ಲ ಸಮಸ್ಯೆ ಸಾಲ್ವ್ ಆಗ್ಬಿಡುತ್ತಾ? ಇನ್ನು ಅವಳನ್ನ ಇಟ್ಕೊಂಡೆಲ್ಲ ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ಕೊಂತೀರಾ? ಮಧ್ಯದಲ್ಲಿ ಅವಳನ್ನ ಇಟ್ಕೊಂಡು ನನಗೆ ಏನು
ಅಲ್ವಾ ಅಷ್ಟೇ ಗೊತ್ತು. ನೋಡೋಣ ಅಂತ ಬಂದೆ.
ಮದುವೆ ಅದೊಂದು ತಿಂಗಳಿಂದ ಎಲ್ಲ ಮನೇಲೆಲ್ಲ ಪಾಪ ರೆಡಿ ಮಾಡ್ಕೊಂಡಿದ್ರಲ್ಲ.
ಮಾಡ್ಕೊಂಡಿದ್ರು ಪಾಪ, ಎಲ್ಲಾನು ಮಾಡ್ಕೊಂಡಿದ್ರು.
ಈಗ ಒಂದೇ ಏಟ್ಗೆ
ಹ್ಞೂ, ಅಷ್ಟೊತ್ತು ಅಲ್ಲಾಡ್ಸಿದ್ ನಾನು ತಾಳಿ ಹಿಂಗೆ ತಗೋದಾಗ ಬರ್ತೀನಿ ಅಲ್ಲಿ ಬರ್ಕೊಂಡು ಆಗ ಮಾಡಿದ್ರು, ನೋವು ಮಾಡಿದ್ವಿ.
ನಿಮ್ ಕಾಲದಲ್ಲೆಲ್ಲ ಮದುವೆಗಳು ಹೆಂಗೆ?
ಈಗಿಂದ ಇವತ್ತಿಂದ ಯಾರು ಮಾಡಿರಲಿಲ್ಲ.
ಈಗ ಎಲ್ಲ ಕುಟುಂಬಸ್ಥರು ನೆಂಟರೆಲ್ಲ ಬಂದು.
ಎಲ್ಲ ಬಂದಾರ. ಊರಲ್ಲಿ ಒಂದು ಜನ ಇಲ್ಲ, ಎಲ್ಲ ಬಂದು ಹೇಳ್ಬೋದಾಯ್ತು, ಹೇಳ್ಬೋದು.
ನಾವು ಬಂದು ತಿಂಡಿ ತಿಂದು ಇಲ್ಲಿ ಬಂದು ಬರೋ ಹೊತ್ತಿಗೆ ಅವರು ಶಾಸ್ತ್ರ ಇದು ಮಾಡ್ತಾಯಿದ್ರು. ಶಾಸ್ತ್ರ ಇದು ಮಾಡುವಾಗ ತಾಳಿ ಇದು ಮಾಡೋ ಹೊತ್ತಿಗೆ ನಾನು ಮದುವೆ ಹಾಕಲ್ಲ ಅಂತ ಅಂದ್ಲು ಹುಡುಗಿ.
ನೀವಿದ್ರ ಇಲ್ಲೇ ಆಗ?
ಆಗ ನಾವು ಈಚೆಗೆ ಬಂದು ಈಚೆಲಿದ್ದು ಅಷ್ಟೊತ್ತಿಗೆ ಅಲ್ಲಿ ಹೋಗೋದು ಹಿಂಗೆ ಆತು ಅವನು.
ಆಮೇಲೆ ಮಾತಾಡೋದ ಹುಡುಗಿ?
ಅದು ಟಿವಿಲಿ ನಾನು ನೋಡ್ತಲೇ ಇದ್ದೆ. ಹಿಂಗೆ ತಾಳಿ ಹಿಂಗೆ ತಾಳಿ ತರ್ಬೇಕಾರೆ ಸ್ವಲ್ಪ ಹಿಂಗೆ ಅಂದ್ಲು. ನಾನು ಪಕ್ಕದಲ್ಲಿದ್ದನಿಗೆ ಹೇಳಿದೆ, ಇದು ಯಾಕೆ ಎಡವಟ್ಟಾತೈತೆ ನೋಡು ಅಂತ. ಹಂಗಂದ್ 3 ಸೆಕೆಂಡು ಫುಲ್ ಕತ್ತಾಳಾಡ್ಸಿದ್ಲು,
ಏನಂತ?
ಬೇಡ ಅಂತ, ಅಕ್ಕಲ ಅಂತ.
ಆಮೇಲೆ ಹುಡುಗ ಕೇಳದ್ನ?
ಹಾಂ, ಹುಡುಗ ನೀಟಾಗಿ ಕೇಳಿದೆ, ಅವನು ಪಾಪ ಕಣ್ಣೀರು ಹಾಕ್ಬಿಟ್ಟ.
ಹುಡುಗ ಕೇಳದ್ನ ಆಮೇಲೆ
ಕೇಳಿ ಆಮೇಲೆ ಬಿಲ್ಕುಲ್ ಬೇಡ ಅಂತ ಹುಡುಗಿ ಇದು ಮಾಡಿದ್ಲು. ಆಮೇಲೆ ಇನ್ನು ಶುರು ಆತು ಜಗಳ.
ಯಾಕೆ ಬೇಡ ಅಂತ?
ಹುಡುಗಿ ಏನೋ ಬೇರೆ ಲವ್ ಅಂತ, ಹಂಗಾಗಿ ಅದು ಹಾಂ ಮೊದಲೇ ಹೇಳ್ಬೋದಾಯ್ತು. ಈಗ ಅವ್ರ ಅಪ್ಪ ಒಂದು ಜೀವ ಬೆರ್ಚ್ಗೆ ಸುಟ್ಟು ಹಾಕಿದ್ಲು.
ಇಷ್ಟೆಲ್ಲ
ಹಾಂ, ಅವ್ರ ಅಪ್ಪ ಅವನು ಈಗ ಜೀವ ಬೆರ್ಚ್ಗೆ ಸುಟ್ಟು ಹಾಕಿದ್ಲು. ಈಗ
ಇಲ್ಲ, ಅವ್ರ ಅಪ್ಪ ಅಮ್ಮ ಒಳ್ಳೆ ಹುಡುಗನ ಹುಡುಕಿದ್ದಾರೆ ಪಾಪ
ಭಾರಿ ಒಳ್ಳೆ ಹುಡುಗ ಇವನು, ಮಾಸ್ಟ್ರು, ಭಾರಿ ಒಳ್ಳೆ ಹುಡುಗ.
ಎಲ್ಲ ಮುಗಿದು ತಾಳಿ ಕಟ್ಟೋ ಟೈಮಲ್ಲಿ
ಇನ್ನೇನು ಕಟ್ಟಬೇಕು, ಒಂಚೂರು ಕತ್ತು ಅಳ್ಳಾಡ್ಸಿದ್ಲು, 2 ಸೆಕೆಂಡು ಅಕ್ಕೆ ಅಲ್ಲ ಅಂದ್ಲು.
ಆಮೇಲೆ ಅವ್ರೇನು ಹುಡುಗಿ ಮಾತಾಡ್ತಿಲ್ವಾ? ಏನು ಏನಾಯ್ತು?
ಅವ್ರ ಮನೆಯವ್ರ ಪಾಪ ಖಾಲಿ ಬಿದ್ದು ಕೇಳ್ಕೊಂಡ್ರು, ಏನು ಮಾಡ್ಯಾರೋ ಅವಳು ಒಪ್ಪಿಲ್ಲ.
ಹುಡುಗಿ ನೀನು ಓದ್ಕೊಂಡಿದ್ಯಾ?
ಹುಡುಗಿ ಅದು ನಮಗೆ ಗೊತ್ತಿಲ್ಲ, ಓದಿರ್ಬೋದು, ಅದು ನಮಗೆ ಗೊತ್ತಿಲ್ಲ.
ಓದಿದ್ಯಾ ಹುಡುಗಿ?
ಹುಡುಗ ಮಾಸ್ಟ್ರು.
ಈಗ ಏನಾಯ್ತು ಈಗ ಮದ್ವೆ
ಈಗ ಕಿತ್ತೋಯ್ತು, ಕ್ಯಾನ್ಸಲ್ ಆಯಿತು. ಈಗೇನೋ ಸ್ಟೇಷನಿಗೆ ಕರ್ಕೊಯಾರ ಹುಡುಗಿಯ. ಇನ್ನೊಂದು ಈಗ ಇವರು ಎರಡು ಕಡೆನೂ ಕಚ್ಬಿಟ್ಟು ಅದೇನು ಮಾಡ್ತಾರೆ ನೋಡ್ಬೇಕು.
ಎಲ್ಲ ರೆಡಿ ಆಗಿತ್ತ? ಅಡುಗೆ ಗಿಡಿಗೆ
ಎಲ್ಲ ರೆಡಿ, ಎಲ್ಲ ಫುಲ್ ರೆಡಿ ಐತಿ, ಎಲ್ಲ ವೇಸ್ಟು.
ಮುಹೂರ್ತ ಒಂದು ಆಗ್ಬೇಕಾಗಿತ್ತಷ್ಟೇ.
ಹಾಂ,
ಎಲ್ಲ ಶಾಸ್ತ್ರ ಎಲ್ಲ ಮಾಡಿದ್ರ?
ಶಾಸ್ತ್ರ ಇನ್ನೇನೋ ಮುಂಚೆ ಸ್ವಲ್ಪ ಇದು ಮಾಡಿ ತಾಳಿ ಕಟ್ಟಿಸ್ಬೇಕು, ಅಷ್ಟೊತ್ತಿಗೆ ಕ್ಲೋಸು.
ಆ ಥರದ ಸೂಕ್ಷ್ಮ ಒಂದ್ಸಲ ಗೊತ್ತಾಗಿರ್ಲಿಲ್ಲ ಅಂತ.
ಒಂದು ಚೂರು ಯಾರಿಗೂ ಬಾಯ್ ಬಿಟ್ಟಿಲ್ಲ, ಅದು ಗೊತ್ತೇ ಇಲ್ಲ.
ಹಾಂ,
ತಾಳಿ ತಗೊಬಂದಾಗಲೇ ಗೊತ್ತಾಯ್ತು, ಒಂಚೂರು ಕತ್ತು ಅಳ್ಳಾಡಿಸ್ತಿದ್ದಂಗೆ ಸ್ಟಾಪ್ ಆಗಲೇ. ಹುಡುಗಿ ಬಿಲ್ಕುಲ್ ಒಪ್ಪಲಿಲ್ಲ.
ಹುಡುಗಿ ಮನೆಯವ್ರು ಏನಂತಾರೆ?
ಹುಡುಗಿ ಮನೆಯಾರ ಅವ್ರು ಏನು ಮಾಡ್ತಾರೆ ಪಾಪ, ಅಳ್ತಾವ್ರೆ.
ಹಾಂ.
ಇನ್ನು ಹುಡುಗ ಮನೆಯವರು ಪಾಪ ಇನ್ನು ಇಷ್ಟು ಈಗಲೇ ಹಿಂಗಾದ್ರೆ ತಾಳಿ ಕಟ್ಟಿದ ಮೇಲೆ ಇದ್ರೆ ಅವ್ರ ಮನೆ ಉಳಿಯೋದ? ಒಳ್ಳೇದಾತು. ಇದ್ರ ಬದಲು ಒಂದು ಎರಡು ನಿನ್ನೆ ಮೊನ್ನೆ ಹತ್ರ ಹೋಗ್ಬಿಟ್ಟಿದ್ರೆ ಇನ್ನೂ ಒಳ್ಳೇದಾಗೋದು. ಅವ್ರಿಗೂ ತೊಂದರೆ ಆಗ್ತಿರ್ಲಿಲ್ಲ, ಇವ್ರಿಗೂ ತೊಂದರೆ ಆಗ್ತಿರ್ಲಿಲ್ಲ.